1ನೇ ತಿಮೋತಿ ಪತ್ರಿಕೆ 6ನೇ ಅಧ್ಯಾಯ 20ನೇ ವಚನ ನಾವಿವತ್ತು ಧ್ಯಾನ ಮಾಡೋಣ. ಎಲೇ ತಿಮೋತಿನೇ, ಜ್ಞಾನ ಉಪದೇಶವೆಂದು ಸುಳ್ಳಾಗಿ ಹೇಳಿಕೊಳ್ಳುವ ಬೋಧನೆಗೆ ಸಂಬಂಧಪಟ್ಟ ಪ್ರಾಪಂಚಿಕವಾದ ಆ ಹರಟೆ ಮಾತುಗಳಿಗೂ ವಿವಾದಗಳಿಗೂ ನೀನು ದೂರವಾಗಿದ್ದು ನಿನ್ನ ವಶಕ್ಕೆ ಕೊಟ್ಟಿರುವುದನ್ನೇ ಕಾಪಾಡು. ಕೆಲವರು ಆ ಸುಳ್ಳಾದ ಜ್ಞಾನವನ್ನು ಅವಲಂಬಿಸಿ ಕ್ರಿಸ್ತ ನಂಬಿಕೆಯಿಂದ ಭ್ರಷ್ಟರಾದರು. ಈ ಪೌಲು ತಿಮೋತಿನಿಗೆ ಪತ್ರ ಬರೆಯುವಾಗ ಒಂದು ಮಾತು ಹೇಳುತ್ತಾನ, ಲೇ ತಿಮೋತಿ, ಜ್ಞಾನ ಅಂತ ಹೇಳಿಕೊಂಡು ಸುಳ್ಳಾದ ಹರಟೆ ಮಾತುಗಳು, ವಿವಾದ ಮಾತುಗಳು ಹೇಳುವಂತ ಸೇವಕರು ಇದಾರ. ಅಂತರ್ತಲ್ಲಿ ನೀನು ಕುತ್ಕೊಂಡು ವಾದ ಮಾಡಕ್ ಹೋಗ್ಬೇಡ. ನೋಡ್ರಿ, ಸುಳ್ಳು ಹೇಳ್ತದಾರ ಬೋಧನೆ, ಅದನ್ನ ಖಂಡಿಸೋದು ನಮ್ಮ ಹಕ್ಕು. ಎದಕ್ಕಂದ್ರೆ ಸತ್ಯವಾಕ್ಯನ ಪ್ರಕಟಿಸೋದು ದೇವ್ರು ನಮಗೆ ಕೊಟ್ಟಿರುವಂತ ಆಜ್ಞೆ. ನಾವು ಸತ್ಯವನ್ನ ಪ್ರಕಟಿಸಬೇಕು. ಈಗ ಸುಳ್ಳು ಹೇಳ್ತದಾರ ಅಂದ್ರೆ ವಾಕ್ಯನ ವಾಕ್ಯ ರೀತಿಯಾಗಿ ಹೇಳ್ದಿಲ್ದಂಗ ಅದನ್ನ ವಕ್ರೀಕರಿಸಿ ಹೇಳುವಂತ ಬೋಧೆಗಳು ಕೂಡ ಅದಾವ. ಅದನ್ನ ನಾವು ಖಂಡಿಸ್ಬೇಕು, ಹೇಳ್ಬೇಕು. ಇಲ್ಲ ನೀವ್ ಹೇಳ್ತಿರೋದು ವಾಕ್ಯಾನುಸಾರದಲ್ಲ, ವಾಕ್ಯ ಈ ರೀತಿ ಹೇಳ್ತಿದೆ ಅಂತೇಳಿ ನಾವು ಸತ್ಯವಾಕ್ಯನ ಪ್ರಕಟಿಸ್ಬೇಕು. ಆದ್ರೆ ಪೌಲ್ ಹೇಳ್ತಿರೋದಿಲ್ಲ ಏನಂತ ಹೇಳಿದ್ರೆ, ಈಗ ಡೆಬಿಟ್ಸಿ ಕುತ್ಕೊಂತಾರಲ್ಲ, ಡೆಬಿಟ್ಸ್ ಕೂಡ ಒಂದ್ ಲೆವೆಲ್ ಆಗಿ ಡೆಬಿಟ್ ಮಾಡ್ಬೇಕು. ಒಬ್ಬರು ಎದಕ್ ಡೆಬಿಟ್ ಮಾಡಕ್ ಬರ್ತಾರಂದ್ರೆ ಅವ್ರ ಸತ್ಯನ ತಿಳ್ಕೊಳಕ್ ಡೆಬಿಟ್ ಮಾಡಕ್ ಬರೋದಿಲ್ಲ. ಅವ್ರು ಏನ್ ಅನ್ಕೊಂಡಿರ್ತಾರೆ ಅದನ್ನ ಹೇಳ್ತಾರ ಅಷ್ಟೇ. ನಾವೆಷ್ಟು ಸತ್ಯನ ತೋರಿಸು ಕೂಡ ಸತ್ಯನ ಒಪ್ಕೊಳೋದಿಲ್ಲ. ಅವ್ರು ಮಾತಾಡಿದೆ ಮಾತಾಡ್ತಿರ್ತಾರ. ಅಂತವ್ರ ಹತ್ರ ನೀನು ಕುತ್ಕೊಂಡು ಹರಟೆ ಮಾತುಗಳು ಮಾತಾಡ್ಬೇಡ. ತಿಮೋತಿನೇ, ಹುಷಾರಾಗಿರು. ಈ ರೀತಿ ಬಂದು ಹರಟೆಗಳು ಮಾತುಗಳು ಮಾತಾಡ್ತಾರ. ಜ್ಞಾನ ಅಂತೇಳಿ ಆ ಜ್ಞಾನನೇ ತಗೊಂಡು ಈ ಸುಳ್ಳಾದ ಬೋಧನೆಗಳು ತಗೊಂಡು ಬಂದು ಹರಟೆ ಮಾತುಗಳು ಮಾತಾಡುವಂತ ಸೇವಕರು ಕೂಡ ಇದಾರ. ಅಂತವ್ರ ನೀನ್ ಕುತ್ಕೊಂಡು ವಾದ ಮಾಡಕ್ ಹೋಗ್ಬೇಡ. ಹಂದಿಗಳು ಮುಂದೆ ಮುತ್ಯಗಳು ಚೆಲ್ಲಬೇಡ, ನೀನು ಚೆಲ್ಲಬೇಡ. ಅವು ಕೇಳೋದಿಲ್ಲ. ಅವು ಮತ್ತೆ ತಿರುಗಿ ಬಿಗಿತಾವ, ಅವಕ್ಕೆ ಅರ್ಥ ಆಗೋದಿಲ್ಲ. ನಾವು ಕೂಡ ಸತ್ಯನ ಹೇಳಕ್ ಹೋಗ್ತೀವಿ. ಸತ್ಯನ ಕೇಳುವಂತ ಮನಸ್ಸು ಅವರಲ್ಲಿದ್ರೆ ನಾವು ಹೇಳಬೇಕು, ನಮ್ಮ ಒಂದು ಕರ್ತವ್ಯ ನಾವು ಮಾಡ್ಬೇಕು. ಆದ್ರೆ ಆ ಸತ್ಯನ ಗ್ರಹಿಸುವಂತ ಮನಸ್ಸು ಅವ್ರಿಗಿಲ್ಲ.
ಅವ್ರ ಮಂಚಕ್ಕೆ ಮುರೇ ಕಾಳು ಅಂತೇಳಿ ಅವ್ರು ಹೇಳಿದ್ದೇ ಸತ್ಯ ಅನ್ಕೊಂಡು ಕುತ್ಕೊಂಡು ನೋಡಿದಾಗ ನಾವ್ ಏನ್ ವಾದ ಮಾಡಿದ್ರು ಕೂಡ ಅದು ವ್ಯರ್ಥ. ಅವ್ರು ನಾವ್ ಏನ್ ಹೇಳಿದ್ರು ಕೂಡ ಅವ್ರು ಅಂಗೀಕರಿಸೋದಿಲ್ಲ. ನಾವು ಎಷ್ಟು ಸತ್ಯವಾಕ್ಯನ ತಗೊಂಡೋಗಿ ಅವ್ರ ಮುಂದೆ ಇಟ್ಟರು ಕೂಡ ಅದನ್ನ ಅವ್ರು ಅಂಗೀಕರಿಸೋದಿಲ್ಲ. ಯಾಕಂದ್ರೆ ಅವ್ರ ಮೈಂಡಲ್ಲಿ ಫಸ್ಟ್ಗೆ ಫಿಕ್ಸ್ ಆಗ್ಬಿಟ್ಟಿರ್ತಾರೆ, ಅವ್ರು ಹೇಳೋದೇ ಕರೆಕ್ಟು. ಅದೇ ಸತ್ಯ ನಾವು ತಿಳ್ಕೊಬೇಕು, ಸತ್ಯ ಅನ್ವೇಷಿಯಾಗಿ ನಾನು ಸತ್ಯನ ಗ್ರಹಿಸ್ಬೇಕು ಅನ್ನೋ ಮನಸ್ಸಿರೋದಿಲ್ಲ. ಅಂತರ್ದಲ್ಲಿ ವಾದ ಮಾಡಿದ್ರು ಕೂಡ ನಾವ್ ಏನ್ ಸತ್ಯ ಹೇಳಿದ್ರು ಕೂಡ ಅದು ವೇಸ್ಟ್ ಅಲ್ಲ, ಸುಮ್ನೆ ವ್ಯರ್ಥ, ಅದು ಟೈಮ್ ವೇಸ್ಟ್. ಅದೇ ಟೈಮ್ ವೇಸ್ಟ್ ಮಾಡೋದ್ಕಿನ್ನ ನೀನು ಪ್ರಾರ್ಥನೆಯಲ್ಲೋ, ಇನ್ನ ವಾಕ್ಯ ಧ್ಯಾನ ಮಾಡಲ್ಲೋ, ಇನ್ನ ಸುವಾರ್ತೆ ಸಾರೋದಕ್ಕೋ ನೀನ್ ಟೈಮ್ ಸ್ಪೆಂಡ್ ಮಾಡಿದ್ರೆ ಅದು ಉಪಯೋಗಕರ ಆಗ್ತದೆ, ರಕ್ಷಣಾ ಕಾರ್ಯಗೆ ಮಾರ್ಗವಾಗ್ತದೆ. ಈ ರೀತಿಯ ಇರುವಂತವ್ರದಲ್ಲಿ ನೀನ್ ಕುತ್ಕೊಂಡು ವೇಸ್ಟ್ ಮಾಡಬೇಡ ಟೈಮ್ ಅಂತೇಳಿ ತಿಮೋತನಿಗೆ ಪೌಲ ಹೇಳುತ್ತಿದ್ದಾನೆ. ಅದೇ ರೀತಿಯಲ್ಲಿ ಕೊಲಸಿ ಪತ್ರಿಕೆದಲ್ಲಿ ಕೂಡ ಒಂದು ಮಾತು ಹೇಳ್ತಾನ ಪೌಲು. ನೋಡ್ರಿ, ಕೊಲಸಿ ಪತ್ರಿಕೆ 2ನೇ ಅಧ್ಯಾಯ 8ನೇ ವಚನವನ್ನು ನಾವು ಧ್ಯಾನ ಮಾಡೋಣ. ಕ್ರಿಸ್ತನನ್ನು ಅನುಸರಿಸದೆ ಮನುಷ್ಯರ ಸಂಪ್ರದಾಯಗಳನ್ನು, ಪ್ರಾಪಂಚಿಕ ಬಾಲ ಬೋಧನೆಯನ್ನು ಅನುಸರಿಸುವವರು ನಿಮ್ಮಲ್ಲಿ ಬಂದು ಮೋಸವಾದ ನಿರರ್ಥಕ ತತ್ವಜ್ಞಾನ ಬೋಧನೆಯಿಂದ ನಿಮ್ಮ ಮನಸ್ಸುಗಳನ್ನು ಕೆಡಿಸಿ ನಿಮ್ಮನ್ನು ವಶ ಮಾಡಿಕೊಂಡರು ಎಚ್ಚರವಾಗಿರ್ರಿ. ಜ್ಞಾನವಂತ ಹೇಳ್ಕೊಂಡು ಜ್ಞಾನ ಬೋಧನೆ ಅಂತ ಹೇಳಿ ತಗೊಂಬಂದು ಅಸತ್ಯ ಬೋಧಗಳು, ಮನುಷ್ಯರು ಕಲ್ಪಿಸಿರುವಂತ ಪ್ರಾಪಂಚಿಕ ಬೋಧನೆಗಳನ್ನ ತಗೊಂಬಂದು ನಿಮ್ಮ ಹೃದಯಗಳನ್ನು ವಶ ಮಾಡ್ಕೊಂತಾರ. ಎಚ್ಚರವಾಗಿರ್ರಿ. ಯಾವುದು ಸತ್ಯವೋ ಯಾವುದು ಅಸತ್ಯವೋ ಗ್ರಹಿಸುವಂತ ಜ್ಞಾನ ನಾವು ಸಂಪಾದಿಸಬೇಕು. ಎಲ್ಲರೂ ಹೇಳ್ತಿರೋದೆಲ್ಲದನ್ನ ನಾವು ಸತ್ಯ ಅನ್ಕೊಂಡು ಹೋಗಿವಂದ್ರೆ ಇವ್ರು ಏನಾಗ್ತಾರಂತ ಕ್ರಿಸ್ತರಿದ್ದ ದೂರ ಆಗ್ತಾರ, ಭ್ರಷ್ಟರಾಗ್ತಾರ. ಪೌಲು ಬೋಧಿಸ್ತಿರೋ ಕೂಡ ಬರೆಯ ಸಮಾಜದವ್ರು ಏನ್ ಮಾಡ್ತಾರ ಗೊತ್ತಾ? ಪೌಲ್ ಹೇಳ್ತಿರೋ ವಾಕ್ಯವು ಸತ್ಯನ ಇಲ್ಲ ಅಂತೇಳಿ ಮತ್ತೆ ಅವರು ವಾಕ್ಯನ ತೆರೆದು ಓದಿ ಗ್ರಹಿಸ್ತಾರ. ಪೌಲ್ ಹೇಳ್ತಿರೋ ವಾಕ್ಯ ಸತ್ಯನಾ, ವಾಕ್ಯಾನುಸಾರವಾಗಿ ಹೇಳ್ತದನ? ಯಾರೇ ವಾಕ್ಯ ಹೇಳ್ರಿ, ನಾನೇ ವಾಕ್ಯ ಹೇಳಿ, ಹೇಳ್ತಿರೋ ವಾಕ್ಯವು ಸತ್ಯವಾದದ್ದ, ವಾಕ್ಯಾನುಸಾರವಾಗಿ ಬೋಧಿಸ್ತದ್ರ ಇಲ್ಲ, ವಾಕ್ಯನ ಪರಿಶೀಲಿಸಿ ನೀವು ನೋಡ್ಬೇಕು. ಯಾರು ಹೇಳಿದ್ದೆಲ್ಲ ಕೇಳೋದು, ವಾಕ್ಯ ಕೇಳಿ ಅದನ್ನ ಫಾಲೋ ಆಗೋದಿಲ್ಲ. ವಾಕ್ಯ ಕರೆಕ್ಟ್ ಐತಾ ಇಲ್ಲ, ವಾಕ್ಯಾನುಸಾರ ಈ ವ್ಯಕ್ತಿ ಬೋಧಿಸ್ತಾನ ಇಲ್ಲ ಅಂತ ಹೇಳಿ ನಾವು ಗ್ರಹಿಸಬೇಕು, ಜ್ಞಾನ ಕಲಿಬೇಕು. ಇಲ್ಲಾಂದ್ರೆ ಸುಳ್ಳು ಬೋಧನೆಗಳು ಬೋಧಿಸುವಂತವ್ರು ಇದಾರ. ಆ ಸುಳ್ಳು ಬೋಧನೆಗಳು ಹೋಗಿ ನೀವು ಕಿವಿ ಕೊಟ್ಟಿದೆ ಅಂದ್ರೆ ನಿಮ್ಮ ಹೃದಯಗಳನ್ನು ವಶ ಮಾಡಿಕೊಂಡು ನಿಮ್ಮನ್ನ ಕ್ರಿಸ್ತನಿಂದ ಅಗಲಿಸಿ ಭ್ರಷ್ಟರಾಗಿ ಮಾಡ್ತಾರಂತೇಳಿ ಪೌಲ್ ಹೇಳ್ತಾನೆ ತಿಮೋತಿಗೆ, ಎಚ್ಚರವಾಗಿರಿ ನೀನು. ನೋಡ್ರಿ, ನಮ್ಮ ವಿಶ್ವಾಸನ ನಾವು ಕಾಪಾಡ್ಕೋಬೇಕು, ನಮ್ಮ ರಕ್ಷಣೆನ ನಾವು ಕಾಪಾಡ್ಕೋಬೇಕು, ಸತ್ಯ ವಾಕ್ಯದಲ್ಲಿ ನಾವು ನಡಿಬೇಕು. ನಮಗೆ ಗೊತ್ತಿರೋ ಸತ್ಯನ ಯಾರು ಅಂಗೀಕರಿಸುವಂತ ಮನಸ್ಸಿದನೋ ಅವ್ರಿಗೆ ನಾವು ಹೇಳ್ಬೇಕು. ಅಂದ್ರೆ ಎಲ್ಲರಿಗೂ ಹೇಳ್ಬೇಕು, ಹೇಳ್ಬಾರ್ದಂತಲ್ಲ. ಆದ್ರೆ ಕೆಲವೊಬ್ರು ಇರ್ತಾರ, ಇವು ಒಂದು ಜಾತಿಗೆ ಸಂಬಂಧಪಟ್ಟಿರುವಂಥದ್ದು, ಇವ್ರು ಹೇಳಿದ್ದೇ ಇವ್ರು ಹೇಳ್ತಿರ್ತಾರ ಅಷ್ಟೇ. ಇಂಥವ್ರ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ. ಯೇಸು ಸ್ವಾಮಿ ಕೂಡ ಏನಂತ ಹೇಳ್ತಾನ ಶಿಷ್ಯರಿಗೆ, ನೀವು ಹೋಗಿ ಸುವಾರ್ತೆ ಸಾರ್ರಿ, ಕೇಳಿದ್ರೆ ಅದು ಆಶೀರ್ವಾದ ಮಾಡ್ರಿ, ಕೇಳಿಲ್ಲ ಅಂದ್ರೆ ನಿಮ್ ಕಾಲಿಗಿರೋ ದುಮ್ಮನ ಜಾಡಿಸಿ ನೀವು ಹೋಗ್ಬಿಡ್ರಿ. ಯಾಕಂದ್ರೆ ಕೇಳುವಂತ ಜನ ಅಲ್ಲ ಅವು. ಅಂಥವ್ರ ಹತ್ರ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡ್ರಿ, ಟೈಮ್ ವೇಸ್ಟ್ ಮಾಡಬಾರ್ದು. ಆ ಟೈಮ್ ನಾವು ಉಪಯೋಗ ಮಾಡ್ಕೋಬೇಕು. ಅದೇ ನಿನ್ ಫ್ಯಾಮಿಲಿಯಲ್ಲಿ ಇರೋರಿಗೆ ಬೋಧಿಸು, ಅವ್ರಿಗೆ ಹೇಳು ಸತ್ಯನ, ಅವ್ರು ಗ್ರಹಿಸುವಂತೆ ಸತ್ಯವಾಕ್ಯನ ಅವರಿಗೆ ಪ್ರಕಟಿಸು, ರಿಲೇಷನ್ಸ್ ಹೇಳು, ಸುವಾರ್ತೆ ಹೇಳು, ಪ್ರಾರ್ಥನೆ ಮಾಡು, ಉಪವಾಸ ಪ್ರಾರ್ಥನೆ ಮಾಡು, ಇವಕ್ಕೆಲ್ಲ ಸಮಯ ಕೊಡು. ಸುಮ್ಮನೆ ವೇಸ್ಟ್ ಆಗಿ ಅವ್ರ ಹತ್ರ ಕುತ್ಕೊಂಡು ಟೈಮ್ ವೇಸ್ಟ್ ಮಾಡೋದಕ್ಕಿಂತ ನಿನ್ನ ಒಂದು ಸುವಾರ್ತೆಗೆ ಉಪಯೋಗಕರವಾದಂತ ಸಮಯನ ನೀನು ಏರ್ಪಾಟ್ ಮಾಡ್ಕೊಂಡು ಅದ್ರ ಸಲುವಾಗಿ ನೀನು ಪ್ರಯಾಸ ಪಡು ತಿಮೋತಿ. ಈ ವ್ಯರ್ಥವಾದ ಕೆಲ್ಸಕ್ಕೆ ನೀನು ಹೋಗಬೇಡ. ನಾವ್ ಯಾವುದಕ್ಕೂ ವಾದ ಮಾಡುವಂತವ್ರಾಗಿರ್ಬಾರ್ದು. ಕೆಲವೊಬ್ರು ವಾದ ಮಾಡ್ಬೇಕಂತಾನೆ ಏನನ್ನೋ ತಗೊಂಬಂದು ಇದಂಗ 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 ಅಂತ ಕೇಳ್ತಿರ್ತಾರೆ. ಸರಿ, ನೀನ್ ಹೇಳ್ತಿದೀಯಲ್ಲ, ಅದಕ್ಕೆ ನಾವು ಉತ್ತರ ಕೊಡ್ತೀವಿ, ಕೇಳ್ತೀಯಾ? ಕೇಳೋ ಮನಸ್ಸಿಲ್ಲ ನಿನಗೆ, ನಿನ್ನ ಹತ್ರ ಮಾತಾಡಿ ಕೂಡ ವ್ಯರ್ಥ ಅಲ್ಲ. ಆ ರೀತಿ ನಾವು ಅವ್ರ ಹತ್ರ ವಾದ ಮಾಡ್ಕೊಂಡು ಕುತ್ಕೋಬಾರ್ದು, ಬಿಟ್ಬಿಡ್ಬೇಕು. ಸರಯ, ನೀನ್ ಏನ್ಕೊಂತೀಯ ನಿನ್ನಿಷ್ಟ, ನಿನಗೆ ದೇವ್ರೊಂದಿನ ತಿಳಿಸ್ತಾನಂತ ಹೇಳಿ ನಾವಲ್ಲಿ ಇದ ಬಂದ್ಬಿಡ್ಬೇಕು. ವಾದ ಮಾಡಬಾರ್ದು, ಸಮಯನ ವ್ಯರ್ಥ ಮಾಡ್ಕೋಬಾರ್ದು, ಸಮಯನ ಸದ್ಗುಣ ಮಾಡ್ಕೋಬೇಕು. ಅದೇ ಕಾಲ ನೀನ್ ಪ್ರಾರ್ಥನೆ ಮಾಡಿದ್ರೆ ಎಷ್ಟೋ ಅಂಶಗಳಿದಾವ, ಅವೆಲ್ಲದ್ರ ಬಗ್ಗೆ ಪ್ರಾರ್ಥನೆ ಮಾಡಿದ್ರೆ ಪ್ರಾರ್ಥನೆಗೆ ದೇವ್ರು ಕೇಳ್ತಾನಲ್ಲ, ಕಾರ್ಯಗಳು ದೇವ್ರು ಮಾಡ್ತಾನಲ್ಲ, ರಕ್ಷಣಾ ಕಾರ್ಯ ದೇವ್ರು ಮಾಡ್ತಾನಲ್ಲ, ಅದನ್ನ ಹೇಳ್ತಾನ ತಿಮೋತಿಗೆ ಪೌಲ್. ನಾವು ಕೂಡ ಅದನ್ನ ಕಲಿಬೇಕು. ಹೆಂಗಿರ್ಬೇಕು, ಯಾರ ಹತ್ರ ಎಷ್ಟು ಮಾತಾಡ್ಬೇಕು, ಎಲ್ಲಿ ನಾವು ಹೆಂಗ್ ಜ್ಞಾನ ಬೋಧಿಸ್ಬೇಕು, ಇವೆಲ್ಲ ನಾವು ತಿಳ್ಕೋಬೇಕು. ಅದ್ರ ಪ್ರಕಾರ ನಾವು ನಡಿಬೇಕು. ಆಮೇನ್.